Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೀಪವನ್ನು ಹಚ್ಚಿ ಯಾರೂ ಅದನ್ನು ಪಾತ್ರೆಯಿಂದ ಮುಚ್ಚಿಡುವುದಿಲ್ಲ, ಮಂಚದ ಕೆಳಗೆ ಬಚ್ಚಿಡುವುದಿಲ್ಲ, ಮನೆಯೊಳಕ್ಕೆ ಬರುವವರಿಗೆ ಬೆಳಕು ಕಾಣಿಸುವಂತೆ ಅದನ್ನು ದೀಪಸ್ತಂಭದ ಮೇಲಿಡುತ್ತಾರೆ. ಪ್ರಿಯರೇ, ಯೇಸು ನನ್ನನ್ನು ನಿಮ್ಮನ್ನು ಈ ಲೋಕಕ್ಕೆ ಬೆಳಕಾಗಲು, ದೀಪಸ್ತಂಭದ ಮೇಲಿರುವ ಬೆಳಕಾಗಲು ಕರೆ ನೀಡಿದ್ದಾರೆ. ಆದರೆ ಇವತ್ತು ಅನೇಕರ ಪರಿಸ್ಥಿತಿ ಏನಾಗಿದೆ? ಅನೇಕರಲ್ಲಿ ಜಗಜ್ಯೋತಿಯಾದ ಕ್ರಿಸ್ತ ಕ್ರಿಸ್ತ ಎಂಬ ಬೆಳಕಿಲ್ಲ. ಪ್ರಿಯರೇ, ಮೊದಲು ನಾವು ಯೇಸು ಕ್ರಿಸ್ತರ ಶುಭ ಸಂದೇಶ ಆಲಿಸಿ ವಿಶ್ವಾಸವಿಟ್ಟು ಮಾನಸಾಂತರಗೊಂಡು ಅವರನ್ನು ಪ್ರಭುವಾಗಿ ರಕ್ಷಕನಾಗಿ ಅವರ ಆತ್ಮರನ್ನು ಸ್ವೀಕಾರ ಮಾಡಿದಾಗ ಮಾತ್ರ ನಾವು ಬೆಳಕಾಗುತ್ತೇವೆ, ನಮ್ಮ ದೀಪ ಉರಿಯುತ್ತವೆ. ಇಂದು ಅನೇಕರು ಹೆಸರಿಗೆ ಮಾತ್ರ ಕ್ರೈಸ್ತರೆನಿಸಿ ಬೆಳಕಿನ ಬದಲು ಕತ್ತಲೆಯ ಮಕ್ಕಳಾಗಿ ಕತ್ತಲೆಯನ್ನು ಸ್ಪ್ರೆಡ್ ಮಾಡುತ್ತಿದ್ದಾರೆ. ಕತ್ತಲೆ ಎಂದರೆ ಪಾಪ, ಕೋಪ, ದ್ವೇಷ, ಮತ್ಸರ, ಹಗೆತನ, ಹರಟೆ ಮಾತು, ಕುಡುಕುತನ, ಸೋಷಿಯಲ್ ಮೀಡಿಯಾದ ದುರ್ಬಳಕೆ, ದೇವರ ಆಜ್ಞೆಗೆ ಪ್ರೀತಿಗೆ ವಿರುದ್ಧವಾಗಿ ಜೀವಿಸಿ ಇಂದು ಕುಟುಂಬದಲ್ಲಿ, ವೈಯಕ್ತಿಕ ಜೀವಿತದಲ್ಲಿ, ಮಕ್ಕಳಿಗೆ, ಹಿರಿಯರಿಗೆ, ನಾವು ಹೋಗುವ ಸ್ಥಳಗಳಲ್ಲಿ, ಕೆಲಸದ ಸ್ಥಳ ಇರ್ಬೋದು, ಸ್ಕೂಲ್ ಕಾಲೇಜ್ಗಳಿರಬಹುದು, ನೆರೆಯವರಿರ್ಬೋದು, ಸಭೆ ಇರ್ಬೋದು, ಗೆಳೆಯರ ಜೊತೆ ಇರ್ಬೋದು, ಇವತ್ತು ನಾವು ಏನು ಸ್ಪ್ರೆಡ್ ಮಾಡ್ತಾ ಇದ್ದೇವೆ? ಇವತ್ತು ಅನೇಕರು ಬೆಳಕಿನ ಬದಲು ಕತ್ತಲೆ ತುಂಬಿಸಿ ಕತ್ತಲೆಯ ಕಾರ್ಯಗಳನ್ನು ಮಾಡಿ ಕ್ರಿಸ್ತನಿಗೆ ಅವಮಾನ ಬಗೆಯುತ್ತಿದ್ದಾರೆ. ಪ್ರಿಯರೇ, ಶಿಲುಬೆಯಲ್ಲಿ ಯೇಸು ವಕ್ರ ಬುದ್ಧಿಯಲ್ಲಿ ಜೀವಿಸುವ ಸರ್ವ ಜನರನ್ನು, ಅಂದರೆ ನನ್ನನ್ನು ನಿಮ್ಮನ್ನು ನಮ್ಮ ಪಾಪ ಶಾಪಗಳಿಂದ ಬಿಡುಗಡೆ ಮಾಡಿ ನಮ್ಮನ್ನು ಸತ್ಯಸಂಧರನ್ನಾಗಿ ಮಾಡಿದ್ದಾರೆ. ಇವತ್ತು ಈ ಯೇಸು ಕ್ರಿಸ್ತರ ಪ್ರೀತಿಗೆ ಪ್ರತಿಯಾಗಿ ನಾವೇನು ಮಾಡುತ್ತಿದ್ದೇವೆ? ಪ್ರಿಯರೇ, ನಮ್ಮ ಕ್ರೈಸ್ತ ಜೀವನ ಉರಿಯುವ ದೀಪಸ್ತಂಭವಾಗಬೇಕೇ ಹೊರತು ಅಥವಾ ಉರಿಯುವ ದೀಪವಾಗಬೇಕೇ ಹೊರತು ಆರಿದ ದೀಪವಾಗಬಾರ್ದು. ಪವಿತ್ರಾತ್ಮ ಸ್ವೀಕಾರವಾಗಿರಬೇಕು ಅಷ್ಟು ಮಾತ್ರವಲ್ಲ, ಪವಿತ್ರಾತ್ಮರ ಅನ್ಯೋನ್ಯತೆಯಲ್ಲಿ ಆ ದೀಪಸ್ತಂಭದ ಮೇಲೆ ಇಟ್ಟ ದೀಪದಂತೆ ನಾವು ಬೆಳಗಬೇಕು. ಯಾವ ರೀತಿಯಲ್ಲಿ ಒಂದು ದೀಪ ಇಡೀ ಕೋಣೆಯನ್ನು ಬೆಳಗಿಸುತ್ತೆ, ಕತ್ತಲೆಯನ್ನು ದೂರ ಮಾಡುತ್ತೆ, ಅದೇ ರೀತಿಯಲ್ಲಿ ನಾವು ನೈಜ ಕ್ರೈಸ್ತರಾಗಿ, ವಿಶ್ವಾಸಿಗಳಾಗಿ, ಸಾಕ್ಷಿಗಳಾಗಿ ಬಾಳುವಾಗ ನಮ್ಮಲ್ಲಿರುವ ಬೆಳಕಾದ ಕ್ರಿಸ್ತ ಯೇಸು ನಾವಿರುವ ಸ್ಥಳಗಳಲ್ಲಿ ಇರುವ ಪ್ರತಿಯೊಬ್ಬ ಜನರಲ್ಲಿರುವ ಪಾಪವನ್ನು ದೂರ ಮಾಡುತ್ತೆ. ಅವರು ಯೇಸು ಕ್ರಿಸ್ತರನ್ನು ಅರಿತುಕೊಳ್ಳುವಂತೆ, ಯೇಸು ಕ್ರಿಸ್ತರ ಹಿಂಬಾಲಕರಾಗುವಂತೆ ಪ್ರಿಯರೇ ನಮ್ಮಲ್ಲಿರುವ ಬೆಳಕು ಕಾರಣವಾಗುತ್ತೆ. ಹಾಗಾದರೆ ಪ್ರಿಯರೇ, ಇಂದು ಯಾರಲ್ಲಿ ದೀಪ ಆರಿ ಹೋಗಿದೆಯೋ ಅವರು ಮತ್ತೆ ನಾವು ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ಯೇಸು ಕ್ರಿಸ್ತರಿಗೆ ಅಭಿಮುಖರಾಗೋಣ. ಯಾರಲ್ಲಿ ಯಾರ ದೀಪ ಇವತ್ತು ದೀಪಸ್ತಂಭದ ಬದಲು ಸ್ವಾರ್ಥದ ಬದುಕಿನಲ್ಲಿದೆಯೋ, ಕಂಫರ್ಟ್ ಲೈಫಲ್ಲಿದೆಯೋ, ಯೇಸು ಕ್ರಿಸ್ತರಿಗಾಗಿ ಬದುಕುವ ಬದಲು ನನಗಾಗಿ, ನನ್ನ ಕುಟುಂಬ, ನನ್ನ ಕೆಲಸ, ನನ್ನದು ನನ್ನದು ಎಂದು ನಮ್ಮ ಯೋಚನೆಗಳಲ್ಲಿ, ಆಲೋಚನೆಗಳಲ್ಲಿ, ಯೋಜನೆಗಳಲ್ಲಿ ನಾವು ಮುಳುಗಿದ್ದೇವೋ, ಪಶ್ಚಾತ್ತಾಪಪಟ್ಟು ನಾವು ದೀಪಸ್ತಂಭದ ಮೇಲೆ, ಅಂದರೆ ಯೇಸುಗಾಗಿ, ನನ್ನನ್ನು ಸೃಷ್ಟಿಸಿದ, ನನ್ನನ್ನು ರಕ್ಷಿಸಿದ, ನನ್ನನ್ನು ಮಹತ್ವೀಕರಿಸುವ, ನನ್ನನ್ನು ಪಾವನಗೊಳಿಸುವ ಆ ಯೇಸು ಕ್ರಿಸ್ತರಿಗಾಗಿ ನಾವೆಲ್ಲರೂ ಜೀವಿಸೋಣ. ಆಮೇನ್. Praise the Lord.